Chikkaballapur ಜಿಲ್ಲಾ ಕೇಂದ್ರದಲ್ಲಿ ಈಶಾ ಆದಿಯೋಗಿ ಬೃಹತ್ ಪ್ರತಿಮೆ ಅನಾವರಣಗೊಂಡು ನಂತರ ಸಾವಿರಾರು ಜನ, ನೂರಾರು ವಾಹನಗಳ ಓಡಾಟ ಪ್ರಾರಂಭವಾಗಿದೆ. ನಿರ್ಮಾಣ ಸ್ಥಳಕ್ಕೆ ಸೇರಿದ ಆವಲ್ಗುರ್ಕಿ ಸುತ್ತ ರೈತರ ಜಮೀನುಗಳು ಕಿರಿದಾದ ರಸ್ತೆಗಳಿಂದ ರಸ್ತೆ ಸಂಚಾರ ಬಂದಾಗಿ ಅಪಘಾತಗಳು ಸೃಷ್ಟಿಯಾಗುತ್ತಿವೆ. ಅಕ್ರಮ ಚಟುವಟಿಕೆಗಳ ತಾಣವಾಗಿ ಮಾರ್ಪಡುತ್ತಿವೆ. ಹೊಸ ಹೊಸ ಜನರ ಓಡಾಟ, ಹೊಸ ಸಂಸ್ಕೃತಿ ಆಚಾರಗಳು ಇಲ್ಲಿ ಕಾಣಿಸಿಕೊಳ್ಳುತ್ತಿವೆ. ಯುವಕ ಯುವತಿಯರ ಜೋಡಿಗಳ ಆಗಮನ ದಿನೇ ದಿನೇ ಹೆಚ್ಚಾಗುತ್ತಿದೆ. ಜಗಳಗಳು, ಕೊಲೆ ಸುಲಿಗೆಗಳು ಪ್ರಾರಂಭವಾಗುತ್ತಿವೆ. ಇಂದು ರೈತರ ಬಾವಿಯೊಂದರಲ್ಲಿ ನಜ್ಜುಗುಜ್ಜಾದ ಬುಲೆಟ್ ವಾಹನವೊಂದು ಪತ್ತೆಯಾಗಿದೆ. ಮುಷ್ಟೂರು ಮೂಲಕ ಹಾದು ಹೋಗುವ ಹರಿಹರಪುರ ಗ್ರಾಮದ ರೈತನೋರ್ವನ ಜಮೀನೊಂದರ ತೆರೆದ ಬಾವಿಯಲ್ಲಿ ತನ್ನ ತೋಟಕ್ಕೆ ನೀರು ಓಡಿಸಿ ನೀರು ಕಡಿಮೆಯಾಗಿದೆಯಾ ಎಂದು ಇಣುಕಿ ನೋಡಿದಾಗ ನಜ್ಜುಗುಜ್ಜಾದ ಬುಲೆಟ್ ವಾಹನವೊಂದು ಕಾಣಿಸಿಕೊಂಡು ಆತಂಕ ಸೃಷ್ಟಿಸಿದೆ. ಕೂಡಲೇ ರೈತರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ.
ಏನಾಗಿದೆ ಅಂದರೆ, ರಾತ್ರಿ ಇವರು ಪಕ್ಕದ ತೋಟದವರು ನೀರು ಹೊಡೆದಿದ್ದಾರೆ ಬಾವಿಯಲ್ಲಿ. ಕರೆಂಟ್ ಪ್ರಾಬ್ಲಮ್ ಆಗಿ ನೀರು ಪಕ್ಕದ ತೋಟದವರು ಪಂಪ್ ಮಾಡ್ಕೊಂಡಿದ್ದಾರೆ. ಪಂಪ್ ಮಾಡ್ಕೊಂಡಾಗ ಏನು ಮಾಡಿದೆ, ಒಂದು ಹತ್ತಡಿ ನೀರು ಖಾಲಿ ಆಗಿದೆ. ಹತ್ತಡಿ ನೀರು ಖಾಲಿ ಆಗುತ್ತೆ, ಬೆಳಗಾಗಿದೆ. ಬೆಳಗಾದಾಗ ನೋಡಿದ್ರೆ ಬುಲೆಟ್ ಒಂದು ವೆಹಿಕಲ್ ಬುಲೆಟ್ ಅನ್ನೋದು ಕಾಣಿಸ್ತಾ ಇತ್ತು ಅಲ್ಲಿ. ಅವ್ರೇನು ಮಾಡಿಬಿಟ್ರು, ಭಯ ಬಿದ್ದುಬಿಟ್ಟು ಮೋಟ್ರ್ ಎತ್ತಿ ಆಚೆಗೆ ಇಟ್ಕೊಂಡ್ರು. ಆಮೇಲೆ ಪೊಲೀಸವ್ರಿಗೆ ಇನ್ಫಾರ್ಮ್ ಮಾಡಿದ್ದಾರೆ ಅವರು. ಪೊಲೀಸವ್ರಿಗೆ ಇನ್ಫಾರ್ಮ್ ಪೊಲೀಸ್ನವ್ರು ಬಂದು ಅದನ್ನು ಬುಲೆಟ್ ನೆತ್ತಿ ಅನುಮಾನಾಸ್ಪದವಾಗಿ ಕಲ್ಲು ಬುಲೆಟನ್ನು ಕಲ್ಲು ತೊಗೊಂಡು ಏನರಲ್ಲಿ ಹೊಡೆದಿದ್ದಾರೋ ಗೊತ್ತಿಲ್ಲ, ನೆಜ್ಜು ಬಿಜ್ಜು ಹೊಡೆದಿದ್ದಾರೆ. ಬಾಡಿ ಗಿಡಿ ಯಾವುದು ಅಲ್ಲೇನು ಕಾಣ್ತಾ ಇಲ್ಲ, ಬರೀ ಬುಲೆಟ್ ಮಾತ್ರ ಕಾಣ್ತಾ ಇದೆ. ಏನಂದರೆ ಈ ವೆಹಿಕಲ್ ಈಶಾದಾಗಿನಿಂದ ಸಿಕ್ಕಾಪಟ್ಟೆ ವೆಹಿಕಲ್ ಬಂದಾಗಿನಿಂದ ಯಾರು ಏನು ಅನ್ನೋದು ಅದು ಇದಾಗಿದೆ. ಭಯ ಆಗುತ್ತೆ, ಬುಲೆಟ್ ನೋಡಿದಾಗ ಭಯ ಆಗುತ್ತೆ. ಇನ್ನೇನು ನಮ್ಮ ಏರಿಯಾದಲ್ಲಿ ಈ ಥರ ಆಗಿಲ್ಲ, ಮುಂದೆ ಏನಾಗುತ್ತೆ ಅನ್ನೋದು ಭಯ ಆಗ್ತಾ ಇದೆ ಸರ್ ನಮಗೆ. ಇಲ್ಲ, ಏನು ಸಿಕ್ಕಿಲ್ಲ ಸರ್, ಬಲಿ ಬುಲೆಟ್ ಮಾತ್ರ ಕಾಣಿಸ್ತಿದೆ, ಬುಲೆಟ್ ಮಾತ್ರ ಅಲ್ಲಿ ಎತ್ತಿದ್ದಾರೆ ಸರ್. ಬುಲೆಟು ಜಜ್ಜಿ ಬಿಜ್ಜು ಹೊಡೆದಿದ್ದಾರೆ ಸರ್. ನಮ್ಗೆ ಏನಮ್ಮ ಎಲ್ಲೋ ಇಲ್ಲಿ ಹೊಡೆದಾಡ್ಕೊಂಡು ಇಲ್ಲ ಏನೋ ಇದು ಮಾಡ್ಕೊಂಡು ತಂದು ಬುಲೆಟ್ ಇತ್ತು ಬಾವಿಯಲ್ಲಿ ಬಿಸಾಕಿರ್ಬೋದು ಅನ್ಸು ಅನ್ನೋ ಅನ್ನೋ ಒಂದು ಇದು ಸರ್.
ಈ ಅನಾಮಿಕ ಬುಲೆಟ್ ಬೈಕ್ ನಜ್ಜುಗುಜ್ಜಾಗಿ ಬಾವಿಯಲ್ಲಿ ಬಿಸಾಡಿದ್ದು ಯಾರು, ಯಾಕೆ, ಹೇಗೆ, ಯಾವಾಗ ಬಾವಿಯಲ್ಲಿ ಬಿಸಾಡಿ ಹೋಗಿದ್ದಾರೆ, ಇದರ ಹಿಂದಿನ ಕಥೆಯೇನು, ಯಾರನ್ನಾದರೂ ಕೊಲೆ ಮಾಡಿದ್ರಾ, ಇಲ್ಲ ಜಗಳ ಮಾಡಿಕೊಂಡು ಬೈಕ್ ಬಿಸಾಡಿ ಹೋದ್ರಾ, ಇಲ್ಲ ಕಳ್ಳತನದ ಬೈಕಾ ಅನ್ನೋ ಹಲವಾರು ಅನುಮಾನಗಳು ಮೂಡತೊಡಗಿವೆ. ಎಲ್ಲ ಅನುಮಾನಗಳಿಗೆ ಪೊಲೀಸರು ವಶಪಡಿಸಿಕೊಂಡ ಬೈಕ್ ಅದರ ನಂಬರ್ನಿಂದ ಪತ್ತೆ ಹಚ್ಚಿದ ಮೇಲಷ್ಟೇ ತಿಳಿಯಬೇಕಿದೆ. ಕ್ಯಾಮರಾ ಪರ್ಸನ್ ಅಶ್ವ ಜೊತೆ K S Narayanaswamy, news T V, Chikkaballapur.